ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ KT vlogs in Kannada. ಎರಡು ತರಹದಲ್ಲಿ ಮೇಲ್ಗಡೆ ಹೋಗಿ ಎರಡು ತರಹದ ಜಾಗ ಇದೆ. ನಾವೀಗ ಹೋಗ್ತಾ ಇರುವಂತ ಜಾಗ ಇದು ಪುರಾತನ ಕಾಲದ್ದು ಮೆಟ್ಲು. ವೇ ತುಂಬಾ ಚೆನ್ನಾಗಿದೆ. ಬನ್ನಿ ಫ್ರೆಂಡ್ಸ್, ಮುಂದೆ ಹೋಗೋಣ. KT vlogs in ಕನ್ನಡಕ್ಕೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಚಿರತೆ ಅಂತ ಇಲ್ಲಿ ಲೋಕಲ್ ಜನ ಹೇಳ್ತಾ ಇದ್ರು, ನೋಡೋಣ, ನನಗೇನು ಕಾಣಿಸಿಲ್ಲ. ಮುಂದೆ ಹೋಗೋಣ. ಆಯ್ತು, ಬನ್ನಿ ಬನ್ನಿ, ಮುಂದೆ ಹೋಗೋಣ. ಇತಿಹಾಸ ಇದೆ ಅಂತೆಲ್ಲ ಕೇಳಿ ತಿಳ್ಕೊಳ್ಳೋಣ. ಬನ್ನಿ, ದೇವಸ್ಥಾನದ ಒಳಗಡೆ ಹೋಗೋಣ. ಓಕೆ, ಬನ್ನಿ. ಹಾಗೆ ನಮ್ಮ ದೇವಸ್ಥಾನ ಮುಖ್ಯಸ್ಥರಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್, ನೀವು ತಮ್ಮ ಹೆಸರು? ಮತ್ತೆ ಯಾರು?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಹಳೆ ವಿಡಿಯೋ ಯಾರ್ಯಾರು ನೋಡಿಲ್ಲ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಹೋಗಿ ವಿಡಿಯೋ ನೋಡಿ.
ನಮ್ಮ ಹೆಸರು ದೇವರಾಜ ಅಂತ, ಈ ದೇವಸ್ಥಾನದ ಪೂಜಾರರು. ಇದು ವೇಣುಕಲ್ಗುಡ್ಡ ಗ್ರಾಮ, ಧರ್ಮಪುರ ಹೋಬಳಿ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ನಾವು ಈ ದೇವಸ್ಥಾನಕ್ಕೆ ಏನಾದರೂ ಅವಿಕವಿ ಆದರೆ, ಬಣ್ಣ ಗಿಣ್ಣ ಹೋದರೆ ಬೂತ್ಗಳು ಅದಾವ ಇಲ್ಲಿ, ಬಣ್ಣ ಹಾಕ್ಸೋದು, ಏನು ಅವಿಕವಿ ಆದ್ರೂ ನೋಡ್ಕೊಂಬೋದು ಎಲ್ಲ ನಾವೇನೆ. ಅದರಿಂದ ನಾವು ಇದು ಭಾಳ ಮೊದಲಿದ್ದಲೂ ಇದು ನಡೆದೈತೆ ಇದು.
ವೇಣುಕಲ್ಲಗುಡ್ಡ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಧರ್ಮಪುರ ಹೋಬಳಿ. ಮೊನ್ನೆ ಇದೇ ತಿಂಗಳಾಗ 10, 12ನೇ ತಾರೀಕು ತುಂಬ ಜಾತ್ರೆ ಜೋರಾಗಾಯಿತು.
12ನೇ ತಾರೀಕು.
ಹೌದಾ?
ಒಂದು.
5-6 ಸಾವಿರ ಜನ ಎಲ್ಲ ಚೆನ್ನಾಗಿ ಬಂದು ಎಲ್ಲರೂ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಚೆನ್ನಾಗಾಯ್ತು ದೇವರು.
ಹೌದಾ? ಈ ದೇವಸ್ಥಾನಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ ಅಂತ ಹೇಳ್ತಾರಲ್ಲ ಇಲ್ಲೆಲ್ಲ,
ಮೊದಲಿದ್ದಲ್ಲೂ ಐತೆ, ಸತ್ಯ ಐತೆ, ಮೊದಲಿದ್ದಲ್ಲೂ ಐತೆ.
ಆದಿಕಾಲದಿಂದ ಇಲ್ಲಿ ಕಸ್ತೂರಂಗ ನಾಯಕ ಅಂತ ಹೇಳಿ ಇಲ್ಲಿ ದೇವಸ್ಥಾಪನೆ ಆಗಿತ್ತು. ಅದಕ್ಕೆ ಅನೇಕ ಜನ ನಮ್ಮ ಗ್ರಾಮದ ಹಿರಿಯವರು ಮತ್ತು ಕಿರಿಯವರು ಎಲ್ಲ ಭಕ್ತಾದಿಗಳು ಕೂಡ ಇದಕ್ಕೆಲ್ಲ ಭಾಗವಹಿಸಿಕೊಂಡು ಹಿಂದಿನಿಂದಲೂ ಇವತ್ತಿಗೂ ಸಹ ದೇವತಾ ಕಾರ್ಯಗಳನ್ನು ಭಕ್ತರೂಪವಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸಿ ಎಲ್ಲ ನಮ್ಮ ಗ್ರಾಮದ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ನಾವು ಹಿಂದಿನ ನಮ್ಮ ತಾತರು ಮತ್ತು ನಾವು ನಮ್ಮ ತಂದೆಯವರು ನಾನು ಕೂಡ ಸಹ ಆ ಭಗವಂತನ ಸೇವೆಯನ್ನು ದಾಸನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹಾಗೆ ವೀಕ್ಷಕರೇ, ಇವರು ನಮ್ಮ ಮಾವ ಅವರು. ನಾವು ಇವತ್ತು ಇಲ್ಲೇನು ವಿಡಿಯೋ ಮಾಡಕ್ ಬಂದಿದ್ದೀವಿ, ಸೊ ಇದಕ್ಕೆಲ್ಲ ತುಂಬ ಭಾಳ ಹೆಲ್ಪ್ ಮಾಡಿರುವಂಥ ವ್ಯಕ್ತಿ ಇವರೇ. ಸೊ ಅವ್ರ ಹತ್ರ ಎರಡು ಮಾತುಗಳನ್ನು ಕೇಳೋಣ, ಅವರು ಈ ದೇವಸ್ಥಾನದ ಬಗ್ಗೆ ಏನು ಹೇಳ್ತಾರಂತ ಕೇಳಿ ತಿಳ್ಕೊಳ್ತಾ ಹೋಗೋಣ.
ನಮಸ್ಕಾರ, ಇದು ಶಕುನಿ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತೇಳಿ ಹಿರಿಯೂರು ತಾಲೂಕು ವೇಣಿಕಲ್ಗುಡ್ಡ ಧರ್ಮಪುರ ಹೋಬಳಿಯಲ್ಲಿರ್ತಕ್ಕಂಥ ಒಂದು BK ಗುಡ್ಡ ಗ್ರಾಮ ಅಂತೇಳಿ. ಇದು ಬೆಟ್ಟದ ಮೇಲಿದೆ ದೇವಸ್ಥಾನ.
ಇದು ಇತಿಹಾಸ ಬಹಳ ಇದೆ. ಇತಿಹಾಸ ಏನಿದೆ ಅಂತಂದ್ರೆ, ಇಲ್ಲಿಂದ ಈ ಬೆಟ್ಟದಿಂದ ಚಿತ್ರದುರ್ಗದ ಬೆಟ್ಟದವರೆಗೂ ಸಹ ಒಂದು ಸುರಂಗ ಮಾರ್ಗ ಇದೆ. ಇಲ್ಲಿ ಸುರಂಗ ಮಾರ್ಗ ಇದೆ.
ಹೌದು. ಹಾ.
ಇದನ್ನ ಶಕುನಿ ರಂಗನಾಥ ಸ್ವಾಮಿ ಅಂತ ಕರೀತಾರೆ. ಶಕುನಿ ರಂಗನಾಥ ಸ್ವಾಮಿ ಅಂತ ಯಾಕೆ ಕರೀತಾರೆ ಅಂತಂದ್ರೆ, ಇಲ್ಲಿಂದ ಯುದ್ಧಕ್ಕೆ ಹೊರಡ್ಬೇಕಾದ್ರೆ ಶಕುನ ಯಾವುದೇ ನಮ್ಗೆ ಇದಾಗಬಾರ್ದು ಅಂತೇಳಿ ಈ ದೇವಸ್ಥಾನದ ಒಂದು ರಂಗನಾಥ ಸ್ವಾಮಿಯ ಆಶೀರ್ವಾದವನ್ನ ತಗೊಂಡೋಗೋದಕ್ಕಾಗಿ ಯುದ್ಧಕ್ಕೆ ಹೋಗ್ಬೇಕಾದ್ರೆ ಯಾವುದೇ ಶಕುನ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಶಕುನ ರಂಗನಾಥ ಸ್ವಾಮಿ ಅಂತೇಳಿ ಒಂದು ಹೆಸರಿಟ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಇಡೀ ಗ್ರಾಮದ ಜನ ಈ ಕಳೆದಂತಹ ತಿಂಗಳಲ್ಲಿ, ಈ ಅಂದ್ರೆ ಇವತ್ತು 31 ಇರ್ಬೋದು, 12, 13, 10, 11, 12, 13ನೇ ತಾರೀಕು ಇಲ್ಲಿ ಒಬ್ಬ ಯಾರೋ ಫಾರೆಸ್ಟ್ರು, ಅವ್ರ ಹೆಸರು
ಹ್ಮ್ ಹ್ಮ್ ಹ್ಮ್
ಡೇಂಜರ್
ತಿಪ್ಪೇಸ್ವಾಮಿ ಅಂತೇಳಿ, ಮತ್ತೆ ಇಡೀ ಗ್ರಾಮದ ಎಲ್ಲ ಜನಾಂಗ, ಮತ್ತೆ ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ರಂಗನಾಥ್ ಅವ್ರು ಇರ್ಬೋದು, ಶಿವಮೂರ್ತಿ ಅವ್ರು ಇರ್ಬೋದು, ಮಂಜಣ್ಣ ಅವ್ರು ಇರ್ಬೋದು, ಮತ್ತು ಇನ್ನೊಬ್ಬ ರಮ್ಯಾ ಮಂಜುನಾಥ್ ಇರ್ಬೋದು, ಈಗಿನ ರನ್ನಿಂಗ್ ಅಧ್ಯಕ್ಷರಾದಂತಹ ಚಂದ್ರಪ್ಪ ಶಾರದಮ್ಮನವ್ರು ಇರ್ಬೋದು, ಮತ್ತು ಉಪಾಧ್ಯಕ್ಷರಾದಂತಹ ಶಾರದಮ್ಮ
ಹ್ಮ್ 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 ಹ್ಮ್
ಪಾತ್ಲಿಂಗ.
ಪಾತ್ಲಿಂಗಪ್ಪ, ಇವರೆಲ್ಲರ ಸಹಕಾರದಿಂದ, ಎಲ್ಲ ಗ್ರಾಮಸ್ಥರ ಸಹಕಾರದಿಂದ ಬಹಳ ಚೆನ್ನಾಗಿ ನೆರವೇರಿಸ್ಕೊಟ್ರು.
ಹ್ಮ್ ಹ್ಮ್
ಇದು ಇತಿಹಾಸ. ಇಲ್ಲಿ ಒಂದು ಏನು ಬೆಳಕು ಚೆಲ್ಲಬೇಕಂತಂದ್ರೆ ಇಲ್ಲಿ ಒಂದು ಯಾರು ಕಣ್ಣು ಬಿಟ್ಟಿಲ್ಲ.
ಹ್ಮ್ ಹ್ಮ್
ಆ ಕಣ್ಣು ಬಿಟ್ಟಿಲ್ದಿದ್ದಕ್ಕೆ ಇವತ್ತು ಶಕಿನ್ ರಂಗನಾಥ ಸ್ವಾಮಿ ಇಷ್ಟು ವರ್ಷ ಆದ್ರೂ ಸಹ ಇಲ್ಲಿ ಇತಿಹಾಸವನ್ನ ಯಾರಿಗೂ ಗೊತ್ತಿಲ್ಲ.
ಇತಿಹಾಸದಲ್ಲಿ ಅಡಿಗೆ ಕುಳಿತಿದೆ.
ಇತಿಹಾಸದಲ್ಲಿ ಅಡಿಗೆ ಕೂತಿದೆ.
ಹಾ
ಈ ಬೆಟ್ಟದಲ್ಲಿ ಬಹಳ ಸುರಂಗ ಮಾರ್ಗ ಇದೆ, ಮತ್ತೆ ದುರ್ಗಾದೇವಿ ದೇವಸ್ಥಾನ ಇದೆ, ತುಪ್ಪದ ಹೊಂಡ ಇದೆ, ಎಲ್ಲ ಇದೆ.
ಹ್ಮ್ ಹಾ. ಏನೋ ತುಪ್ಪದ ಹೊಂಡ ಅಂತ ಅಂತ ಹಾ, ಇದೆಯಾ? ಹಾ. ಹಾಗೆ ಇಲ್ಲಿ ನೋಡಿ, ಇವರೆಲ್ಲ ಗುಂಡೆತ್ತುತ್ತಾ ಇದ್ದಾರೆ. ಇದನ್ನೆಲ್ಲ ಏನು ಅಂತ ಕೇಳಿ ತಿಳ್ಕೊಳ್ಳೋಣ. ಸ್ವಾಮಿ, ಇದ್ರ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ ಒಂದ್ ಸ್ವಲ್ಪ ನನಗೆ.
ಇದು ನಮ್ಮ ಕೆಲಸ ಆಗುತ್ತೆ ಅಂದರೆ ಈಜಾಗಿ ಮೇಲೆ ಕೆದ್ದಾಳ್ಬೇಕು.
ಹಾ, ಮೇಲ್ಕೆದ್ದಾಳ್ಬೇಕು.
ಹಾಂ, ಅದೇ ಥರ ಎದ್ದ ಮೇಲೆ ತಿರುಗಿ ಇಡ್ತಿರಲ್ಲ, ಅದೇ ಕೆಲಸ ಆಗುತ್ತೆ ಅಂದರೆ ಹಂಗೆ ಕುತ್ಕೊಳ್ರಿ ಅಂದರೆ ಹಂಗೆ ಕುತ್ಕೊಳ್ಳುತ್ತೆ ಅದು.
ಹಾ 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 ಹಾ. ಹೌದಾ?
ಹಾಂ ಹಾಂ, ಚೆಕ್ ಮಾಡಿ ಮಾಡಿ.
ನಾನೊಂದ್ಸಲಿ ಚೆಕ್ ಮಾಡಿ ನೋಡ್ಬೋದಾ?
ಹಾಂ, ಆಗುತ್ತೆ, ಮಾಡಿ.
ಆಗುತ್ತಾ?
ಹಾಂ,
ಇವಾಗ
ಅದೇ ಶಕ್ತಿ ಕೊಡ್ರಿ, ಜಾಸ್ತಿ ಇದು ಪ್ರಶ್ನೆ.
ಹೆಂಗಿತ್ತು ಹಂಗೆ ಅಷ್ಟೇ ಇರ್ತದೆ.
ವೀಕ್ಷಕರೇ, ನೀವು ಒಂದ್ಸಲ ಇಲ್ಲಿ ಬಂದಾಗ ಇದನ್ನೊಂದ್ಸಲಿ ಟೆಸ್ಟ್ ಮಾಡಿ ನೋಡಿ. ನನಗೇನೋ ಇದು ಸತ್ಯ ಅನ್ನಿಸ್ತಾ ಇದೆ. ನಿಮ್ಮ ನಿಮ್ಮ ಅಭಿಪ್ರಾಯ ಏನಿರುತ್ತೆ ನೀವು ಒಂದ್ಸಲಿ ಪೂಜಾರಪ್ಪರನ್ನ ಕೇಳಿ ತಿಳ್ಕೊಂಡು ಒಂದ್ಸಲಿ ಟೆಸ್ಟ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನೋಡಿದ್ರಲ್ಲ, ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ.
ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಹಾಲಿ ಸದಸ್ಯರಾದಂತಹ ಮಂಜುನಾಥ್ ಅವರು ಈ ಬೆಟ್ಟಕ್ಕೆ ಬರ್ತಕ್ಕಂಥ ಒಂದು ರಸ್ತೆ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ದಯವಿಟ್ಟು ಕರೆ ನಾಯಕ, ಈ ನಾಯಕ, ರಂಗನಾಯಕ, ಕರೆ ನಾಯಕ ಅಂದ್ಬಿಟ್ಟು ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಗುಂಜಿಡಿ ಬಳೆಗಾರ ಸಂಸ್ಥಾನದ
ಹೊಸ ಬಂದಿರೋ
ಇದು ಸತ್ಯ ಸರ್ ಇದು? ಹೌದಾ?
ಇದು ಚೌಡಮ್ಮ ದೇವಸ್ಥಾನ. ಇದು ಪುರಾತನ ಕಾಲದಿಂದಲೂ ಇದ್ದಿದ್ದು. ಈ ವರ್ಷ ಎಲ್ಲ ಪ್ರತಿಷ್ಠಾಪನೆ ಮಾಡಿ, ವಿಗ್ರಹ ಮಾಡಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಒಂದು ಲೈಕ್ ಕೊಡ್ರಿ.